ನೀ ಬಾರವಾ ಸಂಗೀತ, ನೀ ಹೊರಗೆ ಬಾ, ಅವ ಒಂದಿಟ್ಟು ಮಾತಾಡ್ಲಿ ಏನು ಬಾ.
ನೀ ನಡಿ ಬೇ, ನೀ ನಡಿ. ಒಲ್ಲನ್ನಂದ್ರ ಆಕಿಗೆ ಬ್ಯಾರೆದ್ ನೋಡಿ ಮದ್ವೆ ಮಾಡೋಣ. ಏನು ಹುಡುಗರಿಗೇನು ಕಡಿಮೆ ಅದಾರ? ಡಾಕ್ಟರ್ನ ನೋಡಿ ಮದ್ವೆ ಮಾಡೋಣ ಅಂತ ನಾನ್ ನಿಂತು ಮದ್ವೆ ಮಾಡ್ತೀನಿ ಆತ. ಈಗ ನಡಿ, ಹೊರ ನಡಿ, ಮಾತಾಡ್ತೀನಿ ನಾನು ಅವನ ಜೊತೆಗೆ. ಹೊರಗೆ ಹೋಗ್ತವ್ರವ, ನಾನ್ ಮನಿ ಬಿಟ್ಟ ಹೊರಗೆ ಹೋಗ್ತೀನಿ. ಇನ್ನೇನೈತಿ, ತವ್ರ ಮನಿ ಋಣ ಮುಗೀತನ್ನದು ಹೋಗೋದು ಮುಗೀತ. ಮಾತಾಡ. ಅವ ಹ್ಞೂ ಅನ್ನಂದ್ರ ಹೇಳ್ ಕಳ್ಸ ಬರ್ತೀವಿ, ಹ್ಞೂ ಅನ್ನಂದ್ರ ತಂಗಿ ಅದಾಳ ಮರ್ತ್ ಮರ್ತ್ ಬಿಡು ಅಂತ ಹೇಳ್ಬಿಡು ನೀನು ಅಣ್ಣಗ. ಅಂತವೆಲ್ಲ ದೊಡ್ಡ ದೊಡ್ಡ ಮಾತಾಡ್ಬೇಡ. ಈಗ ನೀ ಅಣ್ಣ ತಂಗಿನ ಸುಳ್ಳನ ತಗೊಳ್ಳಿಲ್ಲ ಅಂದ್ರೆ ಏನಾತ ನಿನ್ನ ಮಗಳನ್ನ ಮನೆಗೆ? ಈಗ ಅದ ಅವ ಡಾಕ್ಟರ್ ಇಲ್ಲಾರ್ದ ಏನಾರ ಒಕ್ಕಲ್ತನ ಮಾಡಕತ್ರ ಹಿಂಗತ್ತ ಹಠ ಮಾಡ್ಕೊಡ್ತಿದ್ದೆ ನೀನ್ ಹೇಳೋಡಣ. ಯವ್ವ, ಹಠ ಮಾಡಿ ಕೊಡ್ತಿದ್ನೇ ಬಿಡ್ತಿದ್ದೆ. ಮುಂದ್ಲ ಮಾತು ಮುಂದ. ನಾನು ತೊಟ್ಲದಾಗಿದ್ದಾಗ ಹೇಳಿನಿ, ನಿನ್ನ ಮಗ್ಗ ಎಣ್ಣ ನನ್ನ ಮಗಳು ಕೊಡೋದು ಅಂತಂದು. ಅಂದ ಮ್ಯಾಗ ಅವ ಡಾಕ್ಟರ್ ಕನ್ನದರ ನನಗೇನ್ ಗೊತ್ತು, ಏನು ಒಕ್ಕಲ್ತನ ಮಾಡ್ತಾನದರ ಏನ್ ಗೊತ್ತ ನನಗ? ಕೊಟ್ ಅತಗಂತ ಕೊಟ್ಟ ಮ್ಯಾಗ ಮುಗಿದ್ ಹೋತು.
ಇವೆಲ್ಲ ಮಾತಾಡ್ಬೇಡವ ನೀನು ಆತ. ಸುಮ್ಮನೆ ಇಟಿಟಕ್ಕನ ಎಲ್ಲದಕ್ಕೂ ನಮ್ದು ಋಣ ಹರಿತು ಋಣ ಹರಿತು ಹೆಸ್ರು ಹೇಳೋದದ ಋಣ ಹರಿತಂತಂದು.
ಆತಪ್ಪ ಎಣ್ಣ ಆತ, ಏನು ಮಾತಾಡೋಲ್ಲ. ಒಂದ್ ಹನಿ ನೀರು ನಿನ್ ಮನೆ ಕುಡಿಯೋದಿಲ್ಲ. ನಾ ಹೊಂಟೆ, ನೀವ ಇರ್ರಿ ಚಂದಾಗ. ಯವ್ವ ಹೇಳೋದ್ ಹೇಳಿನಿ ನೋಡು, ಮಾತಾಡು ನಿನ್ನ ಮುದ್ದೆ ಮೊಮ್ಮಗನ ಹತ್ರ ಏನ್ರ ಮಾಡ. ಬೇಡ, ಚಾ ಕುಡಿ, ಚುಮ್ಮರಿ ಮಾಡ್ಯಾಳ, ಚುಮ್ಮರಿ ತಿನ್ನು, ಕರ್ದಂಟ್ ಹಾಕ್ಯಾಳ ತಿನ್ನು, ತಿನ್ನೋದನ್ನ ಮಾಡು. ಪಪ್ಪಾಯ ಹಣ್ಣು ತಂದಿ ನೋಡು, ತೋಟದನು ಹೆಚ್ಚು ಕೊಡ್ತಾಳ, ತಿನ್ನು, ಉಣ್ಣದ್ ಮಾಡು. ಪಪ್ಪಾಯ ಬಾಳೆಕಾಯಿ ತಗೊಂಡು ಹೋಗು, ಅಲ್ಲಿ ನೇತ್ ಹಾಕು, ಹಣ್ಣಕ್ಕವು. ನೀನು ಬಾಳೆಕಾಯಿ ಬೇಡ, ನಿನ್ನ ಪಪ್ಪಾಯ ಹಣ್ಣು ಬೇಡ, ಇನ್ನ ನಿಂದೇನು ಬೇಡ ಬೇಯವ್ವ. ನಿಮ್ಮ ನಿಮ್ಮ ಮನ್ಯಾಗ ನಾನು ನೀರು ಕುಡಿಯೋದಿಲ್ಲ, ನಾ ಕುಂದ್ರುದು ಇಲ್ಲ. ಹೊಂಟ್ ನಾನು ಹೇಳ್ ಕಳಿಸ್ರಿ, ಒಪ್ಪಿದ್ರ ಬರ್ತೀನಿ ಅಂತ ಹೇಳಿನಲ್ಲ. ಇನ್ನು ಬಂದ್ರೆ ನಾನು ನನ್ನ ಮಗಳ ಕರ್ಕೊಂಡ ಬರೋದು ಈ ಮನೆಗೆ ಸೊಸಿ ಮಾಡಕ. ಇಲ್ಲ ನಿನಗೆ ಮಗಳಿದ್ಲಲ್ಲ ನೀನು ಮರಿ. ಅಲ್ಲಲ್ಲಿ ಹಿಂಗ್ ಮಾತಾಡಿದ್ರೆ ಹೆಂಗ್ಲೇ? ಹ್ಮ್ ನಾ ಹೊಕ್ಕಿ ನೋಡು. ಹಂಗನ ಬೇಡ ಹೊಕ್ಕಿನಂತಂದ ಯಾಕೆ ಹಂಗ ಮಾತಾಡ್ತಿ? ಹೋಯ್ ಬರ್ತೀನಿ ಅನ್ನಕ್ ಮನಸ್ಸಿಲ್ಲವ. ನಿನ್ನ ಮಗ ನೋಡಲ್ಲ ಕಲ್ ನಿಂತ ನಿಂತಾನ. ಆ ಏನಾತ್ ಬಿಡು, ಎತ್ತಿ ಮಾಡ್ಕೋತೀನಿ, ಅಷ್ಟೇ ಸಿಟ್ ಮಾಡ್ಕೊಂಡು ಏನವಲ್ಲ. ಅಲ್ಲೇ ಹೇಳಕತ್ತೀನಿ, ಸಾಯ್ತೀವಿ ನಾನು ನನ್ನ ಮಗಳು ವಿಷ ಕುಡ್ದಂದ್ರೆ ಯಾಕೆ ಅತ್ತಿ ಹಂಗಂತ ಏನವಲ್ಲ ನಿನ್ನ ಮಗ. ಇನ್ನೇನು ಮಾಡ್ಲಿ ಇಂತ ಕಲ್ ಮನಸ್ಸಿನ ಅವ್ನ್ ಕೊಟ್ಟು ನನ್ನ ಮಗಳನ್ನ ಹೊಂಟ್ ನಾನು ಅದಕ್ಕ. ಏ ಏ ಹುಡುಗಿ, ಏ ಯವ್ವಾ ವಲ್ಲೆವ ನಾನಂತ್ರ ಈ ಹುಡುಗಿ ಯಾವಾಗ್ಲೂ ಈಟ ಬಂತ್ ನೋಡು. ಅದ್ ಹೆಂಗ್ ನನ್ನ ಮಗಳು ಏನು ಅವ್ರಪ್ಪನ ಓದುತ್ತವ ಯಾವ ಒಟ್ಟ ತಾಳ್ಮೆನದ ಇಲ್ಲ ಜೀವನದಾಗ. ಅಲ್ಲಲ್ಲ ಯಪ್ಪ ನೋಡಲ್ಲಕ್ಕಿ ಹೋಗ್ ಬಸ್ ಬಸ್ ಸ್ಟ್ಯಾಂಡ್ಗೆ ಬಿಟ್ಟು ಹೋಗಿನ ಗಾಡಿ ಮ್ಯಾಗ.
ನೋಡಮ್ಮ, ನಾನಂತೂ ಹೋಗಲ್ಲ, ನನ್ನ ಕೈಲಂತೂ ಆಗಲ್ಲ. ನನಗೇನಾರ ಎತ್ತಿ ಬಾ ಹತ್ತಂದ್ರೆ ಈಗ ಅದಕ್ಕೊಂದು ಜೋಡಿಸಿ ಮತ್ತ ನನ್ನ ಮಗಳ ಬೇಡ ಆಗೈತಪ್ಪ ನಿನಗ, ಇನ್ನು ನನ್ನ ಏನು ಬಿಟ್ಟು ಮಾಡ್ತಿದ್ದಿ ಇಲ್ಲಿಂದ ತೊಲಗಂತೇನು ಇಂಥವೆಲ್ಲ ಮಾತಾಡ್ತಾಳಕಿ, ನನ್ನ ಕೈಲಿ ಆಗೋದಿಲ್ಲ, ನಾ ಹೋಗಲ್ಲ ಅಷ್ಟ.
ಆತು ಬಾ ಇಲ್ಲಿ ನೀನು. ನೀ ಹೋಗು, ಒಂದಿಟ್ಟು ಚಾ ಮಾ ಚಾಕ್ ಪಕ್ಕಿಡ್ ಹೋಗು. ಅಲ್ರಿ ಅತ್ತಿಯರ, ನನಗೂ ಹೇಳನ್ರಿ, ಯಾರು ಏನು ನಾನು ಕೇಳ್ತೀನಿ, ನೀವೊಬ್ಬರೇ ಕೇಳಕ್ ನಿಂತಿರಲ್ಲ. ಸುಕನ್ನಿ, ಈಗ ನಿಂದ ಆಗ್ಬೇಕಾ ಸುಕನ್ನಿ? ಏನ್ ಇಲ್ಲಿಂದ ಹೊಕ್ಕಿಯ? ಅಲ್ಲ ಮಾತೋರಿ ಕೇಳ್ರಿ, ಅವ ನೀವ್ ಒಪ್ಪಿದ್ರು ಏನಾಗ್ಬೇಕು, ನಾ ಒಪ್ಪಿದ್ರ ಆಕಿ ನನ್ನ ಮನೆ ಸೊಸಿ ಆಗದು. ನೀವೇನ್ರ ಅಮ್ಮ ಮೊಮ್ಮಗ ಸೇರಿ ಕಳ್ಳಕಂತೆ ಆಟ ಆಡಿ ಯಾವ್ದ್ರ ಮಗ ಬೀದ್ಯಾಗ ಹೋಗೋದಂತ ಮನ್ಯಾಗ ಹೋಯ್ಸೇನ್ರಿ, ಬಗಿನ ಹರಿಯೋದಲ್ಲ ಮತ್ತೆ ಹೇಳಿ ನಾನು. ಅವ ಮೊದ್ಲು ನನಗೆ ಏನು ಎತ್ತ ಅಂತ ಹೇಳಿ ಆಮೇಲೆ ಏನ್ ಮಾಡ್ಬೇಕನ್ನೋದು ಯೋಚನೆ ಮಾಡೋನು. ಯಾಕೆ ಹಿಂಗ ಕವ ಕವ ಮಾಡ್ತೀಯವ್ವ? ನನಗಂಕರ್ ತಿಳಿಯವಲ್ದ. ಆಕೆ ಒಂಥರ, ನೀನೊಂಥರ, ನಿನ್ನ ಗಂಡ ಒಂಥರ.
ಅಯ್ಯಯ್ಯಯ್ಯಯ್ಯಯ್ಯ, ನನಗಂಕರ ಜೀವನ ಸಾಕಾಗೋಗೈತಿ. ಯಾಕರ ದೇವ್ರು ಹಾಳಾದವ ಇನ್ನ ನನ್ನ ಜೀವ ಇಟ್ಟಾನ ನಂಗೆ ಆಗತ್ತೆ ನನಗೊಮ್ಮೆಮ್ಮೆ. ನೀ ಮಾಡೋದಕ್ಕೂ ಈಕೆ ನನ್ನ ಮಗಳು ಎನ್ನ ಶಣ್ಣಕ್ಕೆ ಮಾಡೋದಕ್ಕೂ ನನಗ ಜೀವನ ಬೇಸರಾಗಿತ್ತು ನೋಡ್ರವ. ನೀ ಹೋರಿ, ನಾ ಇಲ್ಲಿ ನಿಂದಿರ್ತೀನಿ. ನಾನು ಏನ್ ಮಾತಾಡ್ತಾನಂತ ನೋಡ್ಬೇಕು, ನೀನು ಬಾರಿ.
ಬೇಡ ಬಾ ಸುಮ್ಮನೆ, ಈಗ ಅವು ಗೊತ್ತಂತ ಬೈತಾಳೆ.
ಇಲ್ಲಿಲ್ಲ, ನಾನು ನೋಡ್ತೀನಿ ಯಾರು ಏನು ಕೇಶಂತೀನಿ.
ಹಳ ಹೋಗು.
ಹ್ಞೂ ಹೇಳಿ ಏನು, ಯಾರದು ಹೇಳು.
ಯಮ್ಮ, ಅದು ಹೆಂಗೆ ಹೇಳ್ಬೆ ನಾನು? ಈಗ ಅದು ಎಲ್ಲಿ ಜಗಳ ಆಗತ್ತೇನ ಅಂತ ನನಗೆ ಭಯ.
ಯಾಕಪ್ಪ ಏನಾತು, ಯಾರ ಕೇಳು, ನಾನು ಅದಿನಲ್ಲ ನೋಡೋಣ. ಏನು ನಮ್ಮ ಮಂದಿ ಯಾಕೆ, ಬ್ಯಾರೆ ಮಂದಿ ಯಾಕೆ, ಬ್ಯಾರೆ ಮಂದಿಕೆನ ಅದಕ್ಕೇನ್ರ ಜಗಳ ಆಗುತ್ತ ಅನ್ನಕತ್ತೀಯ ಏನು?
ಇ- ಇಲ್ಲಿ ಅಮ್ಮ, ಅದು ನಾನು ಲವ್ ಮಾಡಕತ್ತಿರೋದು ಸೌಜನ್ಯನ್ನ.
ಏನು ಸೌಜನ್ಯನ? ಚಲೋನ ಆತಲ್ಲ, ನನಗಂಕರು ಚಲೋನ ಆತ. ಈಕಿಕಿನ ಆ ಹುಡುಗಿ ಚಲೋ ಐತಿ. ಆ ಹುಡುಗಿ ಎಲ್ಲ ಕೆಲಸ ಮಾಡುತ್ತ, ಬಕ್ಷಿ ಮಾಡುತ್ತ. ಮತ್ತೇನ ಈ ಈಕಿ ನಮ್ಮ ಸೌಜನ್ಯನ ಏನು ಬೇರೆ ಯಾವ ಸೌಜನ್ಯರ? ತಡಿ ಏನಂತ ನೋಡೋಣ. ಇನ್ನೂ ಇದ್ದ ಮನಿ ಆಕಿ ಚಲೋ ಐತೆ, ಅವ್ರ ಅಪ್ಪನ ಪಗಾರ ಅಯ್ಯ ಬೇಕಾದಂಗ ಆಸ್ತಿ ಐತಿ. ಆ ಆಕೆ ಅಂದ್ರೆ ನನಗಂಕ್ರಿ ಏನು ತೊಂದರೆ ಇಲ್ಲ. ಹ್ಮ್, ಇದು ಎಲ್ಲಿ ಜಗಳ ಮಾಡ್ತಾನ ಸಂಗೀತಿ. ಅಲ್ಲಲ್ಲೋ ಏನು ಹೇಳಕತ್ತಿದಿ? ಆ ಹುಡುಗಿ ನೋಡಿದ್ರ ನೀನಂದ್ರ ಗದ್ಗುಟ್ ನಡಕ್ತೈತಿ. ಆಕಿನ್ನ ನೀನ್ ಪ್ರೀತಿ ಮಾಡ್ತಿದ್ದಿ, ನಿನ್ನ ಹುಡುಗಿ ಮಾಡ್ಬೇಕಲ್ಲ. ಅದು ಅಲ್ದ ದೊಡ್ಡಾಕಿ ಮನ್ಯಾಗ ಅದಾಳ, ಯಾಣದಕ್ಕಿ ಕೇಳಿದ್ರ ಕೊಟ್ರ ಕೊಡ್ತಾರ ಅಂದ್ಲ. ಆ ಇದು ಇದನ್ನ ಬ್ಯಾಡ, ಇದು ಹೇಳ್ತೀನಿ ಕೇಳು. ಇವ್ ಅವ್ರ ಮನೆಯಿಂದ ತಗೊಳದ ಬೇಡ ನಾವು. ಬೇಕಾದಂಗ ಹುಡುಗಿಯರದಾರಲ್ಲ ಈಗ, ಏನು ಎಲ್ಲ ನಿನ್ನಂಗ ಡಾಕ್ಟರ್ ಕಲ್ತಿರೋರು, ಇಂಜಿನಿಯರ್ ಕಲ್ತಿರೋರು ಸಾಕಷ್ಟು ಮಂದಿ ಅದಾರ. ಮೊನ್ನೆ ನಮ್ಮ ಸುಲೋಚನ ಮಗಳು ಆಕಿನ್ನ ಡಾಕ್ಟರ್ಗೆ ಕೊಟ್ರು ನೋಡು. ಆಕಿ ಮತ್ತೆ ಇಂಜಿನಿಯರ್ ಓದಾಳಂತಲ್ಲ, ಅದಕ್ಕೆ ಹಂಗದ ಜಗ್ಗ ಮಂದಿ ಅದಾರ. ಬ್ಯಾಡ್ಲ, ನಾ ಹೇಳೋದು ಕೇಳು.
ಇಲ್ಲಮ್ಮ, ಇಲ್ಲ, ನಾನಂತೂ ಸೌಜನ್ಯನ ಮದುವೆ ಆಗೋದು.
ಬ್ಯಾಡ್ಲ, ಹೇಳೋದು ಕೇಳು. ಜಗಳ ಮಾಡ್ತಾಳ ಬಂದು ನಿಮ್ಮ ಅತ್ತಿ. ಆ, ಈಗ ದೊಡ್ಡಕಿನ ಬಿಟ್ಟು ಹೆಂಗೆ ಎಣೆದಕ್ಕಿ ತಗೊಂಡಿ ಅಂತ ಜಗಳ ಮಾಡ್ತಾಳ. ಅವ್ರ ಅವ್ರ ಮಧ್ಯಾಹ್ನ ಜಗಳಕ್ಕವು ಬ್ಯಾಡ. ಏನು ನೀನ ನೀನೊಬ್ ನೀನೊಬ್ಬತ್ನ ಆಕಿನ್ನ ಪ್ರೀತಿ ಮಾಡಿದ್ರಲ್ಲದು, ಆಕಿ ನಿನ್ನ ಪ್ರೀತಿ ಮಾಡ್ಬೇಕು. ಇದು ಬಗ್ಗಿ ಹರಿದೇ ಇರೋದು, ಬಿಟ್ಬಿಡು ಅದನ್ನ. ಅತ್ತಿಯರ ಅದ್ ಹೆಂಗ್ ಬಗ್ಗಿ ಇರಲ್ರಿ, ಅದ್ ಹೆಂಗ್ ಬಗ್ಗಿ ಇರಲ್ಲ ಆಕೆ ಯಾಕೆ ಕೊಡಲ್ಲ ಅನ್ನಕ ಆಕ್ಯಾರ್ರಿ? ಆಕಿ ಮಗಳನ್ರಿ ಆಕೆ ಏನಾರ? ಆಕಿ ಗೀತಾನ ಮಗಳು, ಗೀತಾ ಕೊಡ್ತಾಳಲ್ರಿ, ಸುಮ್ನಿರಿ ನೀವು. ಅಲ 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 ಅಲ, ಏನು ಡಿಂಗ್ರಿ ಬಿಲ್ಲಿದಿಲ್ಲ ನೀನು? ಆ ಇಲ್ಲಿ ನಿಂತ್ಕೊಂಡು ಕೇಳ್ಸ್ಕೊಳಕತ್ತೀಯನ, ಏನು ಮಾತಾಡ್ತೀವ ಅಂತಂದು? ಆ ಕೇಳ್ಸ್ಕೊಳಕ್ ಏನೈತ್ರಿ ಅತ್ತಿಯರ? ನನ್ನ ಮಗರಿ ಅವ, ನನ್ನ ಮಗನ ವಿಚಾರನ ನಾ ಮಾತಾಡ್ಬಾರ್ದಂತ ನೀವು ಹೊರಗೆ ಕಳ್ಸಿದ್ರೆ ಹೋಗ್ಬಿಡ್ಬೇಕಲ್ಲ ನಾವು. ಅದೇನಿಲ್ರಿ ಅತ್ತಿಯರ. ಆ, ನೋಡ್ರಿ ಅತ್ತಿಯರ, ನನಗಂಕ್ರು ಸೌಜನ್ಯ ಪೂರಾ ಒಪ್ಪಿಗೆ ಐತಿ. ಆ, ಅಲ್ಲಲ್ಲ, ನೀನ್ ಆಟ ಆಕಿನ ಪ್ರೀತಿ ಮಾಡ್ತೀಯ, ಆಕಿ ನಿನ್ನೇನು ಪ್ರೀತಿ ಮಾಡ್ತಾಳ?
ಅವ್ವ, ನೀನ್ ಯಾಕವ್ವ ಕೇಳಿಸ್ಕೊಳಕೋದಿ?
ಏನ್ ಹಿಂಗ ಹೇಳ್ತಿದಿ? ನನಗೆ ಹೇಳಾರ್ದ ಮದುವೆಕ್ಕಿದ್ದೆ ನೀನು?
ಹಂಗಲ್ ಬೇಯವ್ವ, ಆಕಿ ಯಾವಾಗ ಅತ್ತಿ ಸಂಗೀತ ಅತ್ತಿ ಸಾಯ್ತೀನಿ ಮಾಡ್ತೀನಿ ಅನ್ನಕತ್ಲು, ಆಕಿ ನಾವು ಒಲ್ಲೆ ನನ್ ಮರ್ತು ಬಿಡು ಅಂತ ಚಲೋ ಮಾಡ್ಬಿಟ್ಟಾಳ್ಬೆ.
ಲೋ, ಮತ್ತ ಆ ಹುಡುಗಿ ಶಾಣೆದೈತಿ, ತಿಳುವಳಿಕೆ ಇದ್ದಿದ್ದೈತಿ, ಅದಕ್ಕೆ ಹೇಳೈತಿ ಬೇಡ ಬಿಟ್ಬಿಡು, ಸವಾಸನ ಬೇಡ ಅವ್ರದ್ದು.
ಅಲ್ಬೇ ಅಮ್ಮ, ನಾನು ಆಕಿ ಈಗಿಂದ ಅಲ್ಲ ಪ್ರೀತಿ ಮಾಡಕತ್ತಿರೋದು, ಹೈಸ್ಕೂಲಾಗ ಇದ್ದಾಗಿದ್ದನು ಪ್ರೀತಿ ಮಾಡಕತ್ತೀವಿ ನಾವು.
ಯವ್ವ ಕಳ್ಳ, ಊರ್ ಭಾಡ್ಯ. ಅಲ್ಲಲ್ಲ, ಒಂದ್ ಮಾತು ಒಂದ್ ಮಾತು ನಮಗೆ ಹೇಳಿಲ್ಲಲ್ಲ. ಅಲ್ಲಲ್ಲ, ಅದ ಹೈಸ್ಕೂಲಾಗ ಈಕಿ ಮಗ್ಳು ಕುತ್ಕೊಂಡಾಗ ಆರತಿ ಮಾಡ್ಸಿದ್ವಲ್ಲ, ಅವಾಗ ಹೇಳ್ಬಾರ್ದ ಹಿಂಗಂತಂದ.
ಯವ್ವ, ನಾವು ಅವಾಗ ಸಣ್ಣಾರ್ ಬೇ, ಏನ್ ಗೊತ್ತಾಗುತ್ತ? ಅದು ಯಾವಾಗ ನಮ್ಮಿಬ್ರದು ಗೊತ್ತಿಲ್ಲ, ಅದು ಯಾವಾಗ ಸಿಟ್ ಸಿಟ್ ಮಾಡೋದು ಪ್ರೀತಿ ಅಥವಾ ಪ್ರೀತಿ ನಮ್ಗ ಹುಟ್ಟಿತ್ತು ಅಂತ ನನಗೂ ಗೊತ್ತಿಲ್ಲ. ಆ- ಆಕಿ ಪ್ರೀತಿ ಮಾಡ್ತಾಳ, ನಾನು ಪ್ರೀತಿ ಮಾಡ್ತೀನಿ.
ನೋಡವ ಸುಕನ್ನಿ, ಎಷ್ಟು ನಾಟಕ ಕರ್ದನು ನಿನ್ ಮಗ, ಹೆಂಗ ನಾಟಕ ಮಾಡಿ ಅಯ್ಯೋ ಇಬ್ರು ಮಾವು ಬೈತನ ಅಂತ ಆಕೆ ಹೆದ್ರದೇನು, ಇವ ಏ ಅನ್ನೋದೇನು, ಆಕೆ ಟಣ್ ಅಂತ ಜಿಗದು ಓಡಾಗದೇನು. ಬಾ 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 ಬಾ. ನಾವು ಇಬ್ರಿಗೂ ಹಾವು ಮುಗಿಸಿದ್ದಂಗ ಅದಾರ, ಇವ್ರಿಬ್ರು ಮದುವೆ ಮಾಡಿದ್ರೆ ಏನ್ ಚಂದ ಇರ್ತಾವಂತ ನಾವ್ ಅನ್ನಕತ್ತೀವಿ. ಇವು ಎರಡು ನೋಡಿದ್ರ ಪ್ರೀತಿ ಮಾಡ್ಕೊಂಡ್ ಕುಂತಾವಲ್ಲ ಯವ್ವ.
ಹೌದಾ, ನೀವು ನಮ್ಮ ಅಪ್ಪಾಜಿಗೆ ಅಣ್ಣ ಆಗ್ಬೇಕನ್ನು ನಂಗೆ ಗೊತ್ತಿರ್ಲಿಲ್ಲ ದೊಡ್ಡಪ್ಪ. ಸರಿ, ನೀವು ಕುತ್ಕೊಳ್ರಿ, ನಾನು ಪಾನಕ ಮಾಡ್ಕೊಂಡ್ ಬರ್ತೀನಿ. ಅಮ್ಮಗೆ ಹೇಳ್ತೀನಿ, ಸರೋಜಮ್ಮಗ, ಅಮ್ಮ ಪಾನಕ ಮಾಡ್ಕೊಡ್ತಾರ.
ಯವ್ವ, ಎಷ್ಟು ಒಳ್ಳೆ ಗುಣ ಕಲ್ಸ್ಯಾನವ ನಿಮ್ಮಪ್ಪ. ನಮ್ಮ ಅಣ್ಣನ ಗುಣನ ಐತ್ ನೋಡಿ ನಿನಗ ಖರೇನ. ನಾನು ಅರ್ಥ ಮಾಡ್ಕೊಳ್ಳಿಲ್ಲ ನಮ್ಮ ಅಣ್ಣನ್ನ.
ಹ್ಮ್ ಅಪ್ಪಾಜಿ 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 ಅನ್ನಲ್ಲ, ಅಜ್ಜ ಅಜ್ಜ ಅದ ಅಂತಾನ. ನಿಂಗ ನಿಮ್ಮ ಅಪ್ಪನ ಗುಣನ ಬಂದೈತಿ, ಎಲ್ಲಾರು ಬೇಕು ಅಂತಿದೀ ಅಂತಾನ, ಗೊತ್ತನು?
ರೀ ಇಲ್ಲುಡಿ, ಯಾರೋ ಚಪ್ಪಲ್ ಅದಾವು, ಯಾರೋ ಬಂದಂಗ ಆಗ್ಯಾರ. ಆ? ಆ, ಇ- ಓ ಗುಂಡಕ.
ಅಬ್ಬ, ದೊಡ್ಡಪ್ಪ ಬಂದಾರ ನೋಡು. ಈಗ ಬಂದ್ರೆ ನಾನು ನೀರ್ ಕುಡಿತೀರ ಪಾನಕ ಕುಡಿತೀರಾ ಅಂತ ಕೇಳಕತ್ತಿದ್ದ, ಈಗ ಬಂದಾರ ಕರೆನ ಕೇಳಿದ, ಕೇಳ್ಬೇಕು ದೊಡ್ಡಪ್ಪಗ.
ಹ್ಮ್ ಹ್ಮ್ ಇರ್ಲ ಇರ್ಲಿ, ಸುಮ್ಮನಿರು. ನೀ ನಡಿ, ಒಳ ನಡಿ.
ಆ, ಆರಾಮದಿರಿ ಸೀಮಾ ಅವರೇ?
ಹ್ಞೂ ರೀ ಮಾವ, ನಾ ಆರಾಮದೀನಿ ರೀ, ನೀವು ಆರಾಮದಿರಿ?
ಅವ್ವ ಅಪ್ಪ ಅಣ್ಣ ಬರ್ಲಿಲ್ಲನ್ರಿ?
ಇವ್ರು ಇವ್ರು ಬಂದಾರ್ರಿ, ಅತ್ತಿ ಮಾವರು ಅಲ್ಲೇ ಉಳ್ಕೊಂಡಾರ್ರಿ, ಇವತ್ತು ಬರಲಿಲ್ಲ ಅವರು, ನಾಳೆ ಬರ್ತೀನಿ ಅಂದರು. ಅಂದ್ರೆ ಆ, ರಾಜುನ ಹೆಂಡತಿಗೆ ಹೆರಿಗೆ ಆಗೈತಲ್ರಿ ಶ್ರುತಿಗೆ, ಅದಕ್ಕೆ.
ನಂಗೆ ರಾಜುನ್ ಮದುವೆ ಆಗಿರೋದ ಗೊತ್ತಿಲ್ಲ. ಯಾರು ನಂಗೆ ರಾಜುನ್ ಮದುವೆಗೆ ಕರೆದಿಲ್ಲ. ಇನ್ನ ಮಗುವಾಗದ ನಂಗರ ಏನ್ ಗೊತ್ತಿರತ್ರಿ?
ಅವ್ವ, ಅಪ್ಪ ಎಲ್ಲವ?
ಯಾರು ಬಂದ್? ಓ, ಏನು ಈ ಕಡೆ ತಿರುಗ್ಬಿಟ್ಟೈತಿ ತೇರು? ಏನ್ ವಿಶೇಷ? ನಮ್ಮ ಮನೆವರೆಗೂ ಬಂದ್ಬಿಟ್ಟಾರ? ಏನೂ ಇಲ್ಲಲ್ಲ, ಎಲ್ಲ ಕೊಡೋದೆಲ್ಲ ಮುಗ್ದೈತಲ್ಲ, ಇನ್ನೇನ್ರ ಬೇಕಿತ್ತನ? ಏನ ಸೀಮಾ, ಏನ್ರ ಕೊಡೋದು ಉಳ್ಸ್ಕೊಂಡಿವ ಇವ್ರಿಗೆ? ಆ, ಪಾಪ ಬ್ಯುಸಿ ಇರ್ತಾರ ಸರು ಅವ್ರು, ನಾವು ಹಿಂಗೆ ಕರೆದ್ರ ಅವ್ರಿಗೆ ಪಾಪ ತೊಂದರೆ ಆಗತ್ತೇನೋ ಅಲ್ಲ? ಮಂಜು, ಆಗ್ಲೇ ಭಾಳ ಬೇಜಾರು ಮಾಡ್ಕೊಂಡು ಬಂದೀನಿ. ನಿನ್ನ ಚುಚ್ಚು ಮಾತಿಂದ ಇನ್ನೊಂಚೂರು ಬೇಜಾರು ಮಾಡ್ಬಿಡು ಪ್ಲೀಸ್. ಅವ್ವಪ್ಪ ಬರ್ಲಿಲ್ಲನ? ಆರಾಮದಿಯಾ? ಪುಟ್ಟಿ, ನೀ ಒಳಗೋಗಮ್ಮ, ಅಜ್ಜಿಗೆ ಹೇಳಿ ಆ, ಶರ್ಬತ್ ತಗೊಂಬ ಹೋಗು.
ಹ್ಮ್ ಆಯ್ತಪ್ಪ. ಅಪ್ಪ, ನೀ ಹೇಳ್ಕೊಟ್ಟಂಗನ ನಾನು ದೊಡ್ಡಪ್ಪ ಬರತ್ಲಿಗೆ ನೀರ್ ಕುಡಿತೀರಾ, ಆಮೇಲೆ ಪಾನ್ಕ ಕುಡಿತೀರಾ ಅಂತ ಕೇಳ್ದೆ.
ನೀ ಭಾಳ ಶಾಣಕ್ಕಿದಿ ಬಂಗಾರ, ಹೋಗು. ಅಜ್ಜಿ ಒಳಗೈತಲ್ಲ, ಸರೋಜಮ್ಮ ಅಜ್ಜಿ ಹತ್ರ ಹೋಗಿ ಇಸ್ಕೊಂಡ್ ಬಾ. ಹ್ಮ್ ಹೋಗು, ಕರ್ಕೊಂಡೋಗಿ ಸೀಮಾ ಒಳಗಕ್ಕಿನ್ನ.